ಟೈಲರಿಂಗ್ ಶಾಪ್ ಸೊ ಇಡಕ್ಕೆ ಭಯ ಆಗ್ತಾ ಇದೆ, ಇಟ್ಟರು ಯಾವ ರೀತಿ ಇಡಬೇಕು, ಸೊ ಬೋರ್ಡ್ ಹೇಗೆ ಬರ್ಸ್ಬೇಕು, ಇದ್ರ ಬಗ್ಗೆ ಡೀಟೇಲ್ ಇರುತ್ತಲ್ವಾ. ಸೊ ಟೈಲರಿಂಗ್ ಶಾಪ್ ಇಡಕ್ಕೆ ಫಸ್ಟು ಭಯ ಆಗ್ತಾ ಇದೆ ನನಗೆ ಅನ್ನೋರಿಗೆ ಒಂದು ಆನ್ಸರ್ ಸಿಗುತ್ತೆ. ಸೊ ಭಯ ಯಾಕಾಗುತ್ತೆ? ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ದಾಗ. ಸೊ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಹೇಗೆ ಬರಬೇಕು? ನೀವೇನು ಟೈಲರಿಂಗ್ ಕಲ್ತಿದ್ದೀರಾ ಅದರಲ್ಲಿ ನೀವು ಏನೇ ಕೊಟ್ಟರು ಸ್ಟಿಚ್ ಮಾಡ್ತೀನಿ ಅನ್ನುವ ಏನು ಭರವಸೆ ಇರಬೇಕು. ಅಂದ್ರೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಇವಾಗ ಒಂದು ಏನೇ ಕೊಟ್ಟರು ಅನ್ನೋದಕ್ಕಿಂತ ಇವಾಗ ಒಂದು 4 ಡಾಟ್ ಬ್ಲೌಸ್ ಅಥವಾ ಯಾವ್ದಾದ್ರು ನಾರ್ಮಲ್ ಬ್ಲೌಸ್ ನಿಮಗೆ ಸ್ಟಿಚ್ ಮಾಡಕ್ ಕೊಡ್ತಾರೆ ಅಂತ ಅನ್ಕೊಳ್ಳಿ. ನೀವು ಟೈಲರಿಂಗ್ ಶಾಪ್ ಓಪನ್ ಮಾಡಿರ್ತೀರಾ, ನಿಮ್ಗೊಂದು ಬ್ಲೌಸ್ ಬರುತ್ತೆ. ಸೊ ಅವಾಗ ಅದು ನೀವು ಇವಾಗ 32 ಸೈಜ್ ಬ್ಲೌಸ್ನ ಇವಾಗ ನೀವು ಎಲ್ಲಾದ್ರೂ ಹೊರಗಡೆ ಕಲ್ತಿರ್ತೀರಲ್ಲ, ಹೊರಗಡೆ ಎಲ್ಲಾದ್ರೂ ಹೋಗಿ ಕಲ್ತಿದ್ದಾಗ ಏನ್ ಮಾಡ್ತಾರೆ ಕೆಲವರು, ನಿಮ್ದೇ ಮೆಷರ್ನ ತೆಗಿತಾರೆ. ಸೊ ಹೀಗ್ ಕಟ್ ಮಾಡಿ ಹೀಗ್ ಸ್ಟಿಚ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಸೊ ಅಲ್ಲಿಗೆ ನೀವು ಮಾಡ್ತೀರಾ, ಕಂಪ್ಲೀಟ್ ಆಯ್ತು, ನೀವು 4 ಡಾಟ್ ಬ್ಲೌಸ್ ಕಲ್ತ್ರಿ ಅಂತ ಹೇಳ್ತಾರೆ. ಸೊ ಅವಾಗ ನಿಮ್ಗೆ ಅನಿಸುತ್ತೆ, ಹೋ ನಾನು ಹೊಲ್ದ್ನಲ್ಲ ನನಗೂ ಬರುತ್ತೆ ಅನ್ನೋ ಅಂತಂದು ಬಂದ್ಬಿಡುತ್ತೆ ಅಲ್ಲಿ. ಸೊ ಮನೆಗೆ ಬಂದ್ಮೇಲೆ ನೀವು 32 ಸೈಜ್ ಅಥವಾ 36 ಸೈಜ್ ಯಾವುದೋ ಒಂದು ಬ್ಲೌಸ್ ಸ್ಟಿಚ್ ಮಾಡಿರ್ತೀರಾ, ನಿಮಗೆ 40 ಸೈಜ್ ಬ್ಲೌಸ್ ಬರುತ್ತೆ. ಸೊ ಆವಾಗ 32 ಸೈಜು ಅಥವಾ 36 ಸೈಜ್ ಯಾವ್ದು, 36 ಸೈಜ್ ಯಾವ್ದು ಕಲ್ತಿರ್ತೀರಾ ಅದೇ ಮೆಷರ್ಮೆಂಟ್ಸ್ನ ನೀವು ಅಲ್ಲಿ ಹಾಕಕ್ಕಾಗತ್ತಾ? ಇಲ್ಲ. ಸೊ ಅಲ್ಲಿ ನೀವೇನ್ ಮಾಡ್ಬೇಕು, ಅದಕ್ಕೆ ಬೇಕಾಗಿರುವಂತ ಐಡಿಯಾಸ್ ನಿಮ್ಗಿರ್ಬೇಕು. ಆ ಐಡಿಯಾಸ್ ಎಲ್ಲಿ ಬರುತ್ತೆ? ನೀವು ಕಲಿಯೋ ಜಾಗದಲ್ಲಿ ಬರುತ್ತೆ. ಯಾವುದೋ ಒಂದು ಮೆಷರ್ಮೆಂಟ್ ತಗೊಂಡು ನೀವು ಒಂದು ಮೆಷರ್ಮೆಂಟ್ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರಿ ಅಂದಿದ ತಕ್ಷಣ ನೀವು ಟೈಲರಿಂಗ್ ಕಲ್ತ್ರಿ ಅಂತ ಅಲ್ಲ. ಯಾವುದೇ ಸೈಜ್ ಕೊಟ್ಟರು ನೀವು ಮಾಡಬೇಕು. ಸೊ ಅದು ನೀವು ಟೈಲರಿಂಗ್ ಕಲಿಬೇಕಾಗಿರುವಂತಹ ವಿಧಾನ, ದಾರಿ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವು ನನ್ನ ಹತ್ರ ಅಲ್ಲ, ನೀವು ಎಲ್ಲಾದ್ರೂ ಸೇರ್ಕೊಳ್ಳಿ, ಓಕೆನಾ? ನಾನು ನನ್ನ ಫಾಲೋವರ್ಸ್ಗೆ ಸಜೆಷನ್ ಕೊಡ್ತಾ ಇರೋದು, ಯಾವುದೇ ಸೈಜ್ ಕೊಟ್ರು ನೀವು ಮಾಡಬೇಕು. ಹಾಗಂತೇಳಿ ಎಲ್ಲಾ ಸೈಜು ಕಲ್ತ್ಕೊಳ್ಳಿ ಅಂತ ಅಲ್ಲ, ಎಲ್ಲಾ ಸೈಜ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಏನಕ್ಕೆ ಹೇಳ್ತಾ ಇಲ್ಲ ಅಂತಂದ್ರೆ, ಇವಾಗ ನಾನು 20 ಇಯರ್ ಬ್ಯಾಕ್ ಟೈಲರಿಂಗ್ ಕಲ್ತಿದ್ದೆ. ಸೊ ಆವಾಗ ಬರ್ತಾ ಇದ್ದ ಪ್ಯಾಚ್ ವರ್ಕ್ ಡಿಸೈನ್ಸೇ ಬೇರೆ, ಇವಾಗ ಬರ್ತಾ ಇರೋ ಪ್ಯಾಚ್ ವರ್ಕ್ ಡಿಸೈನ್ಸೇ ಬೇರೆ. ಸೊ ಇವಾಗಿನ ಪ್ಯಾಚ್ ವರ್ಕ್ ಡಿಸೈನ್ಸ್ನ ನಾನು ಹೋಗಿ ಕಲಿಯಕ್ಕಾಗತ್ತಾ? ಅಥವಾ ಕಲ್ತ್ಕೊಂಡು ದಿನಾ ನೂರಾರು ಡಿಸೈನ್ ರಿಲೀಸ್ ಆಗ್ತಾ ಇರುತ್ತೆ, ಸೊ ಅದನ್ನೆಲ್ಲ ನಾನು ಕಲ್ತ್ಕೊಳಕ್ಕಾಗತ್ತಾ? ಬೇರೆಯವ್ರ ಹತ್ರ ಟ್ರೈನಿಂಗ್ ತೊಗೊಳಕ್ಕಾಗತ್ತಾ? ಖಂಡಿತ ಆಗಲ್ಲ. ಏನ್ ದಿನ ಕಲಿಯೋದೇ ಆಗುತ್ತೆ, ದಿನ ಹೊಸ ಹೊಸ ಡಿಸೈನ್ ಬರುತ್ತೆ, ದಿನ ಕಲಿಯೋದೇ ಆಗುತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಅಡಿಪಾಯ ಏನ್ ಬೇಸಿಕ್ ಲೆವೆಲ್ ಇರುತ್ತೆ ಅಥವಾ ನೀವು ಟೈಲರಿಂಗ್ ಎಲ್ಲಿ ಕಲಿತೀರಾ, ನೀವು ಹೇಗ್ ಕಲಿತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಹೇಳಿದ್ನಲ್ಲ, ಏನೋ ಒಂದು ಯಾವ್ದೋ ಒಂದು ಮೆಷರ್ಮೆಂಟ್ ತೆಗ್ದಾಗ ಮಾತ್ರಕ್ಕೆ ನೀವು ಅದನ್ನ, ಈಗ ನಾನೇ ಒಂದು ಮೆಷರ್ಮೆಂಟ್, ನಿಮ್ದೇ ಒಂದು ಮೆಷರ್ಮೆಂಟ್ ನಾನೇ ತೆಗಿಸ್ತೀನಿ. ಸೊ ಅದಕ್ಕೆ ನನಗೆ ಒಂದು ಅಷ್ಟು ಐಡಿಯಾ ಇರುತ್ತೆ. ಸೊ ನೋಡಪ್ಪ, ಇಷ್ಟು 36 ಸೈಜ್ಗೆ ಇಷ್ಟು ಶೋಲ್ಡರ್ ಇಡು, ಇಷ್ಟು ಡೀಪ್ ನೆಕ್ಗೆ ಇಷ್ಟು ಶೋಲ್ಡರ್ ಇಡು, ಇಷ್ಟು ನೆಕ್ ಬಿಡ್ತಿಡು, ಇಷ್ಟು ಆರ್ಮೋಲ್ ಲೆಂತ್ ಇಡು ಅಂತ ಹೇಳಿ ಮಾರ್ಕ್ ಮಾಡಿಸ್ಬಿಡ್ತೀನಿ. ಏನಾದ್ರೂ ತಪ್ಪಿದ್ರೆ ಅಲ್ಲೇ ಮುಂದೆ ನಿಂತ್ಕೊಂಡು ರೆಡಿ ಮಾಡಿಸ್ತೀನಿ, ಆಯ್ತಾ? ಅದಾದ್ಮೇಲೆ ಈ ರೀತಿ ಕಟಿಂಗ್ ಮಾಡು, ಈ ರೀತಿ ಸ್ಟಿಚಿಂಗ್ ಮಾಡು ಅಂತ ಹೇಳ್ಕೊಡ್ತೀನಿ, ನೀವು ಮಾಡ್ತೀರಾ. ಸೊ ಅಲ್ಲಿಗೆ ಮುಗೀತಾ? ಖಂಡಿತ ಇಲ್ಲ. ಸೊ ಹೇಗ್ ಕಲಿಬೇಕು ನೀವು? ಯಾವುದೇ ಸೈಜ್ ಕೊಟ್ರು ನೀವು ಕಲಿಬೇಕು. ಸೊ ಆ ಕ್ಲಾಸ್ ನಿಮ್ಗೆ ಎಲ್ಲಿ ಸಿಗುತ್ತೆ, ನೀವು ಅಲ್ಲಿ ಹೋಗಿ ಎಲ್ಲಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀನಿ ಅಥವಾ ಎಲ್ಲಾ ಸೈಜು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಸ್ತೀರಿ ಅಂತ ಅಲ್ಲ. ಒಂದೇ ಕಲೀರಿ, ಎರಡೇ ಕಲೀರಿ, ಬಟ್ ಅದಕ್ಕೆ ಏನ್ ಅದ್ರದ್ದು ಇನ್ಫಾರ್ಮೇಶನ್ ಇರುತ್ತೆ. ಒಂದು 4 ಡಾಟ್ ಬ್ಲೌಸ್ ಅಂತ ಬಂದಾಗ ಏನ್ ಇನ್ಫಾರ್ಮೇಶನ್ ಇರುತ್ತೆ ಅದು ಕಂಪ್ಲೀಟ್ ಆಗಿ ಕಲಿಬೇಕು. ಸೊ ಉದಾಹರಣೆಗೆ ಇವಾಗ ಒಂದು 4 ಡಾಟ್ ಬ್ಲೌಸ್, ಓಕೆನಾ?
4 ಡಾಟ್ ಬ್ಲೌಸ್ ಅಂದ್ರೆ ನಾರ್ಮಲ್ ಸ್ಯಾರಿ ಬ್ಲೌಸ್, ಎಲ್ಲಾ ಏಜ್ ಅವರು ಎಲ್ಲಾ ಥರದವರು ಹಾಕುವಂತಹ ಬ್ಲೌಸ್ ನಾರ್ಮಲ್ ಬ್ಲೌಸ್, ಓಕೆನಾ? ಇದಕ್ಕೆ ನಿಮ್ಗೆ ಏನೇನ್ ಮೇನ್ ಗೊತ್ತಿರಬೇಕು ಈ ಬ್ಲೌಸ್ಗೆ. ಸೊ ನಂಬರ್ 1, ಡೀಪ್ ಎಷ್ಟಿದೆ ಸೊ ಅದ್ರ ಪ್ರಕಾರ ನೀವು ಶೋಲ್ಡರ್ ಇಡಬೇಕು, ಓಕೆನಾ? ಡೀಪ್ ಎಷ್ಟಿದೆ ಅದ್ರ ಪ್ರಕಾರ ಶೋಲ್ಡರ್ ಇಡಬೇಕು. ಡೀಪ್ ಒಂದು 2 ಇಂಚು ಡೀಪ್ ಇಟ್ಕೊಂಡಿದ್ದಾರೆ ಬ್ಯಾಕ್ ಅಲ್ಲಿ ಅಂತ ಅಂದ್ರೆ ಅದ್ರ ಪ್ರಕಾರ ನೀವು ಶೋಲ್ಡರ್ ಇಡಬೇಕು. ಒಂದು 7 ಇಂಚು ಡೀಪ್ ಇಟ್ಕೊಂಡಿದ್ದಾರೆ ಅಂದ್ರೆ ಅದ್ರ ಪ್ರಕಾರ ನೀವು ಶೋಲ್ಡರ್ ಇಡಬೇಕು. ಬ್ಲೌಸ್ ಅಲ್ಲಿ ಮಾರ್ಕ್ ಹಾಕುವಾಗ ಒಂದು 10 ಇಂಚು ಡೀಪ್ ಇಟ್ಟಿದ್ದಾರೆ ಅಂದ್ರೆ ಆ ಡೀಪ್ ನೆಕ್ ಪ್ರಕಾರ ನೀವು ಶೋಲ್ಡರ್ ಹಾಕ್ಬೇಕು. ಆ ಐಡಿಯಾ ನಿಮಗ್ ಬರಬೇಕು. ಸೊ ಅದು ಒಂದೇ ಬ್ಲೌಸ್ ಅಲ್ಲಿ ಕಲಿಬಹುದು, ಎಲ್ಲಾ ಸೈಜ್ ಬ್ಲೌಸ್ ಕಲಿಬೇಕು ಅಂತಲ್ಲ. ಇವಾಗ ಎಲ್ಲಾ ಸೈಜ್ ಬ್ಲೌಸ್ ಕಲ್ತ್ರು ಎಲ್ಲಾ ಸೈಜ್ಗೂ ನಾನು 5 ಇಂಚ ಡೀಪ್ ನೆಕ್ ಇಟ್ಟು ಕಟ್ ಮಾಡಿಸಿ ಸ್ಟಿಚಿಂಗ್ ಮಾಡಿಸ್ತೀನಿ ಅನ್ಕೊಳ್ಳಿ. ಎಲ್ಲಾರು ನಿಮ್ಗೆ 5 ಇಂಚ್ ಡೀಪ್ ನೆಕ್ ಇರೋರೇ ಬರ್ತಾರಾ? 10 ಇಂಚ್ ಇರೋರು ಬರ್ತಾರೆ, 12 ಇಂಚು ಡೀಪ್ ಇಟ್ಕೊಂಡಿರೋರು ಬರ್ತಾರೆ, 2 ಇಂಚು ಡೀಪ್ ನೆಕ್ ಇಟ್ಕೊಂಡಿರೋರು ಬರ್ತಾರೆ, 7 ಇಂಚು ಡೀಪ್ ನೆಕ್ ಇಟ್ಕೊಂಡಿರೋರು ಬರ್ತಾರೆ ಅಲ್ವಾ? ಎಲ್ಲಾನು ಕಲಿತಾ ಕೊರಕ್ಕಾಗಲ್ಲ. ಬಟ್ ನೀವು ಒಂದೇ ಬ್ಲೌಸ್ ಕಲೀರಿ, ಒಂದೇ ಬ್ಲೌಸ್ ಅಲ್ಲಿ ಯಾವ ಡೀಪ್ಗೆ ಎಷ್ಟು ಶೋಲ್ಡರ್ ಇಟ್ಕೊಬೇಕು ಅನ್ನೋ ಐಡಿಯಾ ನಿಮಗ್ ಬರ್ಬೇಕು. ಸೊ ಸೆಕೆಂಡ್ ಒಂದು, ನೀವು ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಮೇನ್ ಬರ್ಬೇಕು. ಬಾಡಿ ಮೆಷರ್ಮೆಂಟ್ ಸಣ್ಣ ಮಗು ಆಗ್ಲಿ, ಸಣ್ಣ ಇರ್ಲಿ, ದಪ್ಪ ಇರ್ಲಿ, ಯಾರೇ ಇರ್ಲಿ, ಸೊ ಈ ಬಾಡಿ ಮೆಷರ್ಮೆಂಟ್ ತೆಗೆಯೋದು ನಿಮಗೆ ಬರ್ಬೇಕು, ಓಕೆನಾ? ಸೊ ಥರ್ಡ್ ಒನ್, ಅಳತೆ ಬ್ಲೌಸ್ ಕೊಟ್ರೆ, ಮೆಷರ್ಮೆಂಟ್ ಬ್ಲೌಸ್ ಕೊಟ್ರೆ ಅದರಿಂದ ನೀವು ಅಳತೆ ಬ್ಲೌಸ್ ಇಂದ ಮೆಷರ್ ತೆಗಿಬೇಕು. ಸೊ ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟಾಗ ಮೆಷರ್ ಮಾಡಕ್ ಬರ್ಬೇಕು. ಸೊ how to measure, ಹೇಗ್ ಮೆಷರ್ ಮಾಡೋದು 4 ಡಾಟ್ ಬ್ಲೌಸ್, ಆ ಡೀಟೇಲ್ ಇರಬೇಕು. ಒಂದು ಬ್ಲೌಸ್ ನೀವು ಮೆಷರ್ ಮಾಡಿದ್ರೆ ಪ್ರತಿಯೊಂದನು ಎಲ್ಲದಕ್ಕೂ ಅದೇ ಅಪ್ಲೈ ಆಗುತ್ತೆ. ಯಾವುದೇ ಡ್ರೆಸ್ ಬರ್ಲಿ, ಏನೇ ಬರ್ಲಿ, ಶೋಲ್ಡರ್ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ, ಆರ್ಮೋಲ್ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ, ಚೆಸ್ಟ್ ಮೆಷರ್ಮೆಂಟ್ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ, ನೆಕ್ ವಿಡ್ತ್ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ, ಏನು ಚೇಂಜಸ್ ಇರಲ್ಲ. ಒಂದು 4 ಡಾಟ್ ಬ್ಲೌಸ್ ನ ಮೆಷರ್ಮೆಂಟ್ ಮಾಡೋದ್ ಕಲ್ತು ಬಿಟ್ರೆ, ನೀವು ಅಳತೆ ತಗೊಳ್ಳೋದ್ ಕಲ್ತು ಬಿಟ್ರೆ, ಯಾವುದೇ ಡ್ರೆಸ್ ಆಗ್ಲಿ ಏನೇ ಆಗ್ಲಿ ಕೊಟ್ರೆ ನೀವು ಆರಾಮಾಗಿ ಮೆಷರ್ ಮಾಡ್ಬೋದು. ಈ ಮೇನ್ ನೀವು ಕಲಿಬೇಕು. ಅದಾದ್ಮೇಲೆ ನಿಮ್ಗೆ ಅಳತೆಗಳು ಗೊತ್ತಿರ್ಬೇಕು ನಿಮ್ಗೆ. ಸೊ ಅಳತೆಗಳು ಮೇನ್ ಗೊತ್ತಿರ್ಬೇಕು. ಅದಾದ್ಮೇಲೆ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಫಿಫ್ತ್ ಒಂದು, ಬಾಡಿ ಮೆಷರ್ಮೆಂಟ್ ತೆಗಿಯುವಾಗ ಯಾವ್ಯಾವ ಮೆಷರ್ಮೆಂಟ್ ತೆಗಿಲೇಬೇಕು, ಓಕೆನಾ? ಸೊ ಒಂದು ಚಿಕ್ಕದಾಗಿ ನಿಮ್ಗೆ ಐಡಿಯಾ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ್ಯಾವ ಮೆಷರ್ಮೆಂಟ್ ಬೇಕೇ ಬೇಕು ಅಂತ ಹೇಳಿ. ಸೊ ನೆಕ್ಸ್ಟ್ ವಿಡಿಯೋಗೆ ನೀವು ವೆಯ್ಟ್ ಮಾಡಿ, ಖಂಡಿತ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಯಾವ್ಯಾವ ಅಳತೆಗೆ, ಸಾರಿ, ಯಾವ್ಯಾವ ಮೆಷರ್ಮೆಂಟ್ಸ್ ಬೇಕು.
ಸೊ ಮೆಷರ್ಮೆಂಟ್ಸ್ ಯಾವ್ದ್ಯಾವ್ದು ಬೇಕು ಅನ್ನೋದು ಗೊತ್ತಿರಬೇಕು. ಕೆಲವ್ರದ್ದು ಏನು ಕಟಿಂಗ್ ಮೆಥಡ್ ಇದೆ, ಟೀಚಿಂಗ್ ಮೆಥಡ್ ಇದೆ. ಸೊ ಅದು ಬಂದು ಒಂದು ಇಷ್ಟೇ, shoulder, armhole, blouse length, chest, upper chest ಅಥವಾ ಸೊಂಟದ ಸುತ್ತಳತೆ, ಇಷ್ಟೇ. ಇಷ್ಟು ಬಿಟ್ರೆ ಜಾಸ್ತಿ ಬೇರೆ ಏನು ಇರಲ್ಲ. ಒಂದು ಬ್ಲೌಸ್ ನ ಪರ್ಫೆಕ್ಟ್ ಆಗಿ ನೀವು ಕಲಿಬೇಕು ಅಂದ್ರೆ ಬಾಡಿ ಮೆಷರ್ಮೆಂಟು ಮತ್ತೆ ಅಳತೆ ಬ್ಲೌಸ್ ಇಂದ ಮೆಷರ್ಮೆಂಟು ಕರೆಕ್ಟ್ ಆಗಿ ಗೊತ್ತಿರಬೇಕು. ಕೆಲವೊಂದು ಮೆಷರ್ಮೆಂಟ್ಸ್ ಇದೆ, ನೀವು ಅದನ್ನ ತೆಗಿಲೇಬೇಕು, ಆವಾಗ ಮಾತ್ರ ಪರ್ಫೆಕ್ಟ್ ಆಗಿ ಬರುತ್ತೆ, ಯಾವುದೇ ಡೌಟ್ ಇಲ್ದಿರ ನೀವು ಮಾಡ್ಬೋದು. ಸೊ ಇದಿಷ್ಟು ಇನ್ನೂ ಇನ್ಕ್ಲೂಡ್ ಇದೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೇನ್ ಮೇನು ಇದಿಷ್ಟು ಬೇಕೇ ಬೇಕು. ಇದಿಷ್ಟು ನೀವು ಮಾಡಿ, ಇದಿಷ್ಟು ನೀವು ಕಲ್ತಿದ್ರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಇದಿಷ್ಟು ನೀವು ಕರೆಕ್ಟ್ ಆಗಿ ಕಲ್ತಿರ್ಬೇಕು. ಯಾವ ಡೀಪ್ ನೆಕ್ಗೆ ಎಷ್ಟು ಶೋಲ್ಡರ್ ಇರಬೇಕು, ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಅಳತೆ ಬ್ಲೌಸ್ ಇಂದ ಅಳತೆ ತೆಗೆಯೋದು ಹೇಗೆ, ಏನೇನ್ ಮೆಷರ್ಮೆಂಟ್ಸ್ ಬೇಕು, ಸೊ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಇದೆಲ್ಲ ನೀವು ಕಲ್ತ್ಬಿಟ್ರಿ. ಕಲ್ತ್ಕೊಂಡು ಅದಾದ್ಮೇಲೆ ಬ್ಲೌಸ್ ನ ಹೇಗ್ ಕಟಿಂಗ್ ಮಾಡ್ಬೇಕು ಅನ್ನೋದು ಒಂದು ಡೀಟೇಲ್ ಆಗಿ ಕಲ್ತ್ಕೊಂಡು, ಸ್ಟಿಚಿಂಗ್ ಅಲ್ಲಿ ಫಿನಿಶಿಂಗ್ ಹೇಗ್ ಬರ್ಬೇಕು ಅನ್ನೋದನ್ನ ಒಂದು ಡೀಟೇಲ್ ಆಗಿ ಕಲ್ತಿರ್ಬೇಕು. ಸೊ ಇದಿಷ್ಟು ಕಲ್ತಿದ್ರೆ 4 ಡಾಟ್ ಬ್ಲೌಸ್ ಅಲ್ಲಿ ನಿಮ್ಗೆ ಕಾನ್ಫಿಡೆನ್ಸ್ ಅನ್ನೋದು ಬಂದಿರುತ್ತೆ. ಸೊ ಓಕೆ ನೋಡಿ, ಇವಾಗ ಯಾವುದೇ ಡೀಪ್ ಕೊಟ್ರು, ಯಾವುದೇ ಡೀಪ್ ನೆಕ್ ಬ್ಲೌಸ್ ಕೊಟ್ರು ಅದಕ್ಕೆ ಶೋಲ್ಡರ್ ಎಷ್ಟಿರ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದ್ರೆ, ಅಂದ್ರೆ ಶೋಲ್ಡರ್ ಡ್ರಾಪ್ ಆಗದಿರಾಗ ಹೇಗೆ ಸ್ಟಿಚ್ ಮಾಡ್ಬೇಕು ಅನ್ನೋದು ಒಂದು ಐಡಿಯಾ. ಶೋಲ್ಡರ್ ಇಷ್ಟಿಟ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅನ್ನೋದು ನಿಮ್ ಮೈಂಡ್ ಅಲ್ಲಿ ಇರ್ಬೇಕು. ಸೊ ಅದು ಇರ್ಬೇಕು ಅಂದ್ರೆ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೇಕು ಮತ್ತೆ ಒಳ್ಳೆ ಜಾಗದಲ್ಲಿ ಕಲಿಬೇಕು. ಸೊ ಅದಿಷ್ಟು ಇದ್ದಾಗ ನಿಮ್ಗೆ ತಂತಾನೇ ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ ಇದ್ರೆ ನಿಮ್ಗೆ ಯಾಕೆ ಭಯ ಟೈಲರಿಂಗ್ ಶಾಪ್ ಓಪನ್ ಮಾಡಕ್ಕೆ? ಏನಕ್ ಭಯ ಅಲ್ವಾ? ಬಟ್ಟೆ ಕರೆಕ್ಟಾಗಿ ಬ್ಲೌಸ್ ಬರುತ್ತೋ ಇಲ್ವೋ, ಶೋಲ್ಡರ್ ಡ್ರಾಪ್ ಆಗುತ್ತೆ, ಕಸ್ಟಮರ್ಸ್ ರಿಟರ್ನ್ ಕೊಡ್ತಾರೆ, ಕಸ್ಟಮರ್ಸ್ ಬೈತಾರೆ, ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಸೊ ಆವಾಗ ನಿಮ್ಗೆ ಶಾಪ್ ಓಪನ್ ಮಾಡಕ್ಕೆ ಭಯ ಆಗುತ್ತೆ. ಸೊ ನಿಮ್ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇರಬೇಕು. ಕರೆಕ್ಟ್ ಆಗಿ ನೀವು ಕಲ್ತಿದ್ರೆ ನಿಮ್ಗೆ ಬ್ಲೌಸ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಆಗ ನೀವು ಆರಾಮಾಗಿ ಟೈಲರಿಂಗ್ ಶಾಪ್ ನ ಓಪನ್ ಮಾಡ್ಬೋದು. ಸೊ ಇದೊಂದು ಫಸ್ಟ್ ಮಂತ್ಗೆ ಇಷ್ಟು ಒಂದು. ಸೊ ಸೆಕೆಂಡ್ ಮಂತ್ ನಿಮ್ ತಲೆಯಲ್ಲಿ ಏನಿರುತ್ತೆ, ನಾನು ಶಾಪ್ ಓಪನ್ ಮಾಡ್ತೀನಿ, ಇನ್ವೆಸ್ಟ್ ಮಾಡ್ತೀನಿ, ಅಡ್ವಾನ್ಸ್ ಕೊಡ್ತೀನಿ, ಮಿಷಿನ್ಗಳಿಗೆಲ್ಲ ಇನ್ವೆಸ್ಟ್ ಮಾಡ್ತೀನಿ, ನನಗೆ ಬಟ್ಟೆ ಬರುತ್ತೋ ಇಲ್ವೋ, ನಾನು ಅದು ವ್ಯಾಪಾರ ಆಗುತ್ತೋ ಇಲ್ವೋ, ಬಿಸ್ನೆಸ್ ಆಗುತ್ತೋ ಇಲ್ವೋ, ಬಾಡಿಗೆ ಹೇಗೆ ಕಟ್ಟೋದು, ಕರೆಂಟ್ ಬಿಲ್ ಹೇಗೆ ಕಟ್ಟೋದು, ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ, ಶಾಪ್ನ ಓಪನ್ ಮಾಡಲ್ಲ ಅನ್ಕೊಂತೀರಾ, ಪ್ಲಾನ್ ಎಲ್ಲ ಹಾಕ್ತೀರಾ, ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ, ಬಟ್ ಮುಂದಕ್ಕೆ ಹೆಜ್ಜೆ ಇಡಲ್ಲ. ಸೊ ಅಂಥವ್ರಿಗೆ ಇನ್ನೊಂದು ಡೀಟೇಲ್. ಸೊ ನೋಡಿ, ಒಂದ್ ಬಿಸ್ನೆಸ್ ಅಂದ್ಮೇಲೆ ಲಾಸು ಲಾಭ ಎರಡು ಇರುತ್ತೆ, ಕಟ್ಟಿಟ್ಟ ಬುತ್ತಿ. ಬಿಸ್ನೆಸ್ ಮಾಡ್ದವನ್ ಬರೀ ಲಾಭನೇ ತಗೊಳ್ತಿರ್ತಾನೆ ಅನ್ನೋದು ಸುಳ್ಳು, ಅಥವಾ ಬರೀ ನಷ್ಟನೇ ಆಗ್ತಿರುತ್ತೆ ಅನ್ನೋದು ಸುಳ್ಳು. ಓಕೆನಾ? ಇದು ಸುಳ್ಳು. ಬಟ್ ಈ ಟೈಲರಿಂಗ್ ಅಲ್ಲಿ ಏನಿದೆ ಗೊತ್ತಾ, ನಿಮಗೆ ಲಾಸ್ ಅನ್ನೋದಷ್ಟು ಬರಲ್ಲ. ಸೊ ಲಾಸ್ ಆಗಲ್ಲ. ಯಾವಾಗ ಲಾಸ್ ಆಗುತ್ತೆ, ಸ್ಟಾರ್ಟಿಂಗು ನೀವು ಶಾಪ್ ಇಡ್ತೀರಲ್ಲ, ಆವಾಗ ನಿಮ್ಗೆ ಜನ ನಿಮ್ಮನ್ನು ಗುರುತಿಸೋವರೆಗೂ ಸ್ವಲ್ಪ ನಿಮ್ಗೆ ಕೆಲಸ ಕಡಿಮೆ ಇರುತ್ತೆ. ಬಟ್ ನೀವೇನ್ ಕಮ್ಯುನಿಕೇಶನ್ ಮಾಡ್ತೀರಾ ಜನಗಳ ಜೊತೆಗೆ, ಇವಾಗ ನೀವು ಒಂದು ಶಾಪ್ ಓಪನ್ ಮಾಡ್ತೀರಾ, ಸೊ ಒಬ್ರು ಕಸ್ಟಮರ್ ಬರ್ತಾರೆ, ಕಮ್ಯುನಿಕೇಶನ್ ಬಹಳ ಇಂಪಾರ್ಟೆಂಟ್. ನೀವು ಮಾತಾಡೋ ರೀತಿ ಬಹಳ ಇಂಪಾರ್ಟೆಂಟ್. ನೀವು ಎಷ್ಟು ಚೆನ್ನಾಗಿ ನೀಟಾಗಿ ಅವ್ರನ್ನ ಮಾತಾಡಿಸಿ, ಅವ್ರ ಏನು ಒಂದು ಆಲ್ಟ್ರೇಷನ್ನೇ ಕೊಡ್ಲಿ, ಒಂದು ಯಾವ್ದಾದ್ರು ಒಂದು ಹೊಸ ಡ್ರೆಸ್ನ ಫಿಟ್ ಮಾಡೋ ಕೆಲಸನೇ ಕೊಡ್ಲಿ, ಸೊ ಅದನ್ನೇ ನೀಟಾಗಿ ಚೆನ್ನಾಗಿ ಮಾತಾಡ್ಸ್ಕೊಂಡು ನೀಟ್ ಫಿನಿಶಿಂಗ್ ಜೊತೆಗೆ ಮಾಡಿ. ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ ಏನಿರುತ್ತೆ ಸ್ವಲ್ಪ ಹಣ, ಅಂದ್ರೆ ನಾನು ಶಾಪ್ ಓಪನ್ ಮಾಡ್ಬಿಟ್ಟಿದ್ದೀನಿ, ಬಾಡಿಗೆ ಕಟ್ಟಿದೀನಿ ಅಂದ್ಬಿಟ್ಟು ಎರಿ ಬಿರಿ ಹಾಕೋದಲ್ಲ. ಬೇರೆ ಏನ್ ಶಾಪ್ ಇದೆ ಆಲ್ರೆಡಿ ರನ್ ಆಗ್ತಾ ಇರೋ ಶಾಪ್, ಅದಕ್ಕಿಂತ ಇನ್ನೊಂದು 10 ರೂಪಾಯಿ ನೀವು ಕಡಿಮೆನೆ ತಗೊಂಡು ನೀಟಾಗಿ ಒಂದು ಆಲ್ಟ್ರೇಷನ್ ಮಾಡ್ಕೊಡಿ, ಚೆನ್ನಾಗಿ ಮಾತಾಡ್ಸಿ. ಆಮೇಲೆ ಅವಾಗ ನೀವು ಹೇಳ್ಬೇಕು, ಮೇಡಮ್ ನಾ ಆಲ್ಮೋಸ್ಟ್ ನಾನು ಎಲ್ಲಾನು ಸ್ಟಿಚ್ ಮಾಡ್ತೀನಿ, ಎಲ್ಲಾನು ಸ್ಟಿಚ್ ಮಾಡ್ತೀನಿ ಅಂತ ಹೇಳೋದಕ್ಕಿಂತ ನೀವೇನೇನ್ ಸ್ಟಿಚ್ ಮಾಡ್ತೀರಾ ಸೊ ಅದನ್ನೆಲ್ಲ ಹೇಳಿ, ಈ ತರ ಬನ್ನಿ ನಾನು ಮಾಡ್ಕೊಡ್ತೀನಿ ಅಂತ ಸ್ಟಾರ್ಟಿಂಗ್ ಹೇಳಿ, ಓಕೆ ನೋಡೋಣ ಒಂದ್ ಕೊಟ್ಟು ನೋಡೋಣ ಅಂತ ಒಂದು ಖಂಡಿತ ಕೊಡ್ತಾರೆ. ಆವಾಗ ನೀವು ನಿಮ್ ಕೆಲಸ ಚೆನ್ನಾಗಿ ಮಾಡಿದ್ರೆ ಖಂಡಿತ ಅವರು ನಿಮ್ಗೆ ಪರ್ಮನೆಂಟ್ ಕಸ್ಟಮರ್ ಆಗ್ತಾರೆ. ಓಕೆನಾ? ಸೊ ಇದೇ ತರ ಅವ್ರಿಗೆ ನೀವು ಚೆನ್ನಾಗಿ ಮಾಡ್ಕೊಂಡ್ರೆ ಅವರು ಅವ್ರ ಫ್ರೆಂಡ್ಗಳಿಗೆ ಅವರೇ ಹೇಳ್ತಾರೆ, ನಾನು ಅಲ್ಲಿ ಸ್ಟಿಚ್ ಮಾಡಿಸ್ದೆ, ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ಕೊಡ್ತಾರೆ, ರೆಸ್ಪೆಕ್ಟ್ ಆಗಿ ನೋಡ್ತಾರೆ, ಸೊ ಅನ್ನೋದನ್ನ ಅವ್ರು ಇನ್ನೊಬ್ರ ಹತ್ರ ಹೋಗಿ ಹೇಳ್ತಾರೆ. ಆವಾಗ ಅವರು ಓಕೆ ನಾನ್ ಕೊಟ್ಟಿದ್ದೆ, ನೀವು ಒಂದ್ ಸ್ವಲ್ಪ ಆಲ್ಟ್ರೇಷನ್ನೇ ಮಾಡ್ಲಿ ಪರವಾಗಿಲ್ಲ, ಅವ್ರು ಏನ್ ಕೊಟ್ಟಿರ್ತಾರೆ ನೀವೇನೋ ತಿಳಿದಿರಾ, ಹೊಸ್ತು ಇರುತ್ತೆ, ಒಂಚೂರು ತಪ್ಪೇ ಮಾಡಿರ್ತಾರೆ, ಬಟ್ ಅವ್ರ ಹತ್ರ ರಿಟರ್ನ್ ಹೇಳ್ಬೇಕು ನೀವು ಅವ್ರಿಗೆ ಬ್ಲೌಸ್ ಕೊಡೋವಾಗ. ಏನಾದ್ರೂ ನಿಮ್ಗೆ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ರಿಟರ್ನ್ ತಗೊಬನ್ನಿ, ನಾನು ನಿಮ್ಗೆ ಅದನ್ನ ರೆಡಿ ಮಾಡ್ಕೊಡ್ತೀನಿ ಅಂತ ನೀವೇ ಹೇಳ್ ಕಳಿಸ್ಬೇಕು. ಯಾಕಂದ್ರೆ ನೀವು ಹೊಸಬ್ರು ಇರ್ತೀರಾ, ಸಣ್ಣ ಪುಟ್ಟ ತಪ್ಪು ಇದ್ದೇ ಇರುತ್ತೆ. ನಾನು ಹೊಸದಾಗಿ ಓಪನ್ ಮಾಡಿದಾಗ ನಾನು ತಪ್ಪು ಮಾಡಿದೀನಿ, ಪ್ರತಿಯೊಬ್ಬ ಟೈಲರು ತಪ್ಪು ಮಾಡಿದಾರ, ಬಟ್ ತಪ್ಪು ಮಾಡ್ದಿರಾ ಸ್ಟಿಚ್ ಮಾಡ್ತೇನೆ ಅನ್ನೋ ಟೈಲರ್ಸ್ ಇಲ್ವೇ ಇಲ್ಲ. ಯಾರು ಹುಟ್ಟುತ್ತಾನೆ ಕಲ್ತ್ಕೊಂಡ್ ಬಂದಿಲ್ಲ, ಎಲ್ಲರೂ ಸ್ಟೆಪ್ ಬೈ ಸ್ಟೆಪ್ಪೇ ಕಲಿಯೋದು. ಸೊ ಅದೇ ತರ ನೀವು ಸೊ ಹೆದರ್ಕೊಂಬೇಡಿ. ಸೊ ಹಿಂಗೆ ಜನಗಳಿಂದ ಜನಗಳಿಗೆ, ಜನಗಳಿಂದ ಜನಗಳಿಗೆ ಹೋಗುತ್ತೆ, ಕಮ್ಯುನಿಕೇಶನ್ ಇಂದ ಹೋಗುತ್ತೆ, ಎಲ್ಲರ ಕಿವಿ ತಲುಪುತ್ತೆ. ಒಂದಷ್ಟು ಜನ ಕಸ್ಟಮರ್ ಅಂತ ಬರ್ತಾರೆ. ನೀವು ಮಾತಾಡೋ ಮಾತು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಆ ಮಾತಿನ ಮೇಲೆ ನಿಮ್ಮ ಕೆಲಸ ನಡೀತಾ ಹೋಗುತ್ತೆ, ಪರ್ಮನೆಂಟ್ ಕಸ್ಟಮರ್ ಕಚ್ಕೊಳ್ತಾರೆ. ಇವತ್ತಿಗೂ ನನ್ನ ಏರಿಯಾದಲ್ಲಿ ಯಾರು ಇರ್ತಾರೆ ನನ್ನ ಕಸ್ಟಮರ್ಸ್ ತುಂಬಾ ದೂರ ದೂರ, 50 ಕಿಲೋಮೀಟರ್ 100 ಕಿಲೋಮೀಟರ್ ಈ ತರ ಎಲ್ಲ ಹೋಗಿ ಸೆಟ್ಲ್ ಆಗಿದ್ದಾರೆ ಇಲ್ಲಿಂದ ಖಾಲಿ ಮಾಡ್ಕೊಂಡು. ಬಟ್ ಆದ್ರೂ ಅವ್ರು ಅಲ್ಲಿಂದ ಕೊರಿಯರ್ ಮಾಡ್ತಾರೆ ಅಥವಾ ತಗೊಂಬಂದ್ ಕೊಟ್ಟು ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಎಲ್ಲೇ ಇದ್ರು ಇಲ್ಲ ನಿಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಬೇಕು ಅಂದ್ರೆ ತಗೊಂಬಂದ್ ಕೊಡ್ತಾರೆ. ಸೊ ಇದು ಕೆಲಸ ನಾವು ಹೇಗೆ ಬೆಳೆಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದರಲ್ಲೂ ಟೈಲರಿಂಗ್ ಕೆಲಸದಲ್ಲಿ ನಿಮಗೆ ಲಾಸ್ ಇಲ್ಲ. ಬಟ್ ಏನೋ ಒಂದೊಂದು ಟೈಮಲ್ಲಿ ಕೆಲಸ ಇರಲ್ಲ, ಟೈಲರಿಂಗ್ಗೆ ಅವ್ರಿಗೆ ಕೆಲಸ ಇರಲ್ಲ ಅನ್ನೋ ಟೈಮೇ ಇಲ್ಲ. ಅದು ಧನುರ್ಮಾಸ ಆಗ್ಲಿ ಅಥವಾ ಫಂಕ್ಷನ್ ಇರ್ಲಿ ಇಲ್ದಿರ ಇರ್ಲಿ, ಖಂಡಿತ ಕೆಲಸ ಇದ್ದೇ ಇರುತ್ತೆ. ಲಾಸ್ ಅನ್ನೋದು ಆಗಲ್ಲ. ನೀವು ಕೆಲಸ ಬೆಳೆಸ್ಕೊಬೇಕಷ್ಟೇ. ಮೋಸ್ಟ್ ಡಿಮ್ಯಾಂಡಿಂಗ್ ಕೆಲಸ ಟೈಲರಿಂಗ್ ಕೆಲಸ. ಆರಾಮಾಗಿ ನೀವು ಶಾಪ್ ಓಪನ್ ಮಾಡ್ಬೋದು, ಕರೆಕ್ಟಾಗಿ ಕಲ್ತಿರ್ಬೇಕು. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂತು ಸೊ 4 ಡಾಟ್ ಬ್ಲೌಸ್ ಒಂದು ಕಲ್ತ್ಬಿಟ್ಟು ನೀವು ಟೈಲರಿಂಗ್ ಶಾಪ್ ಇಟ್ಬಿಟ್ರೆ ಸಾಕಾ? ಖಂಡಿತ ಆಗಲ್ಲ. ಎಲ್ಲಾ ಥರದ್ದು ಇರಬೇಕು. ಎಲ್ಲಾ ಥರದ್ದು ಇರಬೇಕು ಅಂದ್ರೆ ನೋಡಿ, ನಾನು ಇಷ್ಟೊತ್ತು ಏನ್ ಹೇಳಿದೆ, ನಾನು ಇಂಟರ್ಮೀಡಿಯೇಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ಅಂತ. Boat neck, collar neck, uniform, princess cut blouse, princess cut blouse with cuff, gown, lehenga, frock, ಇದೆಲ್ಲಾನು ಕಲ್ತಿರ್ಬೇಕು ನೀವು. ಸೊ ಬೇಸಿಕಲಿ ನನ್ನ ಹತ್ರನೇ ಬೇಸಿಕ್ ಕ್ಲಾಸ್ ನಡೀತಾ ಇದೆ. ಸೊ ಅದರಲ್ಲಿ gown, lehenga, frock, dress, 4 dot blouse, Simi, 6 piece petticoat ಸುಮಾರಷ್ಟಿದೆ. ಅದ್ರ ದಾಟಿರೋರ್ಗೆ ನಾನು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸು. ಸೊ ಇದಿಷ್ಟು ಟೈಲರಿಂಗ್ ಶಾಪ್ ಅಂತ ಅಂದ್ಮೇಲೆ ಇರ್ಲೇಬೇಕು. ಸೊ ಏನ್ ಹೇಳ್ಕೊಡ್ತಾ ಇದೀನಿ ಇದಿರ್ಲೇಬೇಕು. ಸೊ ಅದಾದ್ಮೇಲೆ ನೀವು ಡಿಸೈನ್ಸ್, ಬ್ಲೌಸ್ ಅಲ್ಲಿ ಬ್ಯಾಕ್ ನೆಕ್ ಡಿಸೈನ್, ಸೊ ಇದಿಷ್ಟು ನೀವು ಕಲ್ತಿರ್ಲೇಬೇಕು. ಇದಿಷ್ಟು ಅಂದ್ರೆ ಮೋಸ್ಟ್ ಆಗಿ ಜನ ಕೇಳುವಂತಹ ಡಿಸೈನ್ಸ್ ಬ್ಲೌಸ್ಗಳು, ಹಾಗೆ ಬೇರೆ ಬೇರೆ ತರ ಬ್ಲೌಸ್ಗಳು, ಹಾಗೆ 4 ಡಾಟ್ ಬ್ಲೌಸ್ ಅಲ್ಲಿ ಯಾವುದೇ ಶೋಲ್ಡರ್ ಡ್ರಾಪ್ ಆಗಬಾರ್ದು, ರಿಂಕಲ್ ಬರಬಾರ್ದು. ಇದಿಷ್ಟು ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದಿಷ್ಟು ನೀವು ಕಲ್ತ್ಕೊಂಡಿದ್ದೀರಾ, ಖಂಡಿತ ಶಾಪ್ ಓಪನ್ ಮಾಡಿ ಸಕ್ಸಸ್ಫುಲ್ ಆಗೇ ಆಗ್ತೀರಾ, ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಇನ್ನ ಬೋರ್ಡ್ ಹೇಗ್ ಬರ್ಸೋದು, ಏನ್ ಬರ್ಸೋದು? ಸೊ ನೋಡಿ, ಬೋರ್ಡ್ ಮೇಲೆ ಜಸ್ಟ್ ನೀವೇನ್ ಕಲ್ತಿದ್ದೀರಾ ಅದನ್ನ ಹಾಕ್ಸಿ. ನಾ ಹೇಳಿದ್ನಲ್ಲ ಇವಾಗ 4 dot blouse, princess cut, katori ಇದೆಲ್ಲ ಕಲ್ತಿದ್ದೀರಾ, ಖಂಡಿತ ಅದನ್ನೆಲ್ಲ ಹಾಕ್ಸಿ. ಇದನ್ನೆಲ್ಲ ನಾವು ಮಾಡ್ಕೊಡ್ತೀವಿ. ಗೌನು, ಲೆಹಂಗಾ ಎಲ್ಲಾನು ನಾವು ಸ್ಟಿಚ್ ಮಾಡ್ಕೊಡ್ತೀವಿ. ನೀವೆಲ್ಲ ಕಲ್ತಿದ್ದೀರಾ, ಅದನ್ನೆಲ್ಲ ಹಾಕ್ಸಿ. ಏನು ಕಲಿತೀರಾ ಸುಮ್ನೆ ಬೋರ್ಡ್ ಮೇಲೆ ಹೆಸರುಗಳು ಹಾಕ್ಸೋದಲ್ಲ, ನೀವೇನೇನ್ ಮಾಡ್ತೀರಾ ಅದನ್ನ ಹಾಕ್ಸಿ. ಸೊ ಆದಷ್ಟು ನಾನು ಎಲ್ಲರಿಗೂ ಸಜೆಸ್ಟ್ ಮಾಡೋದು, ಶಾಪ್ ಓಪನ್ ಮಾಡಕ್ ಮುಂಚೆ ಆಲ್ಮೋಸ್ಟ್ ಎಲ್ಲ ತರನು ಕಲ್ತ್ಕೊಂಡು ಮನೆಯಲ್ಲೇ ಸ್ವಲ್ಪ ಸರ್ವಿಸ್ ಮಾಡಿ. ಅಂದ್ರೆ ಎಲ್ಲ ನನ್ನ ಹತ್ರನೇ ಅಂತಲ್ಲ, ನೀವು ಎಲ್ಲಾದ್ರೂ ಕಲೀರಿ, ಕರೆಕ್ಟ್ ಆಗಿರೋ ಜಾಗದಲ್ಲಿ ಹೋಗಿ ಕಲ್ತ್ಕೊಳ್ಳಿ. ಏನಾಗುತ್ತೆ ಅದನ್ನ ಪ್ರಾಕ್ಟೀಸ್ ಮಾಡಿ. ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಬೇಕಾದ್ರೆ ನೀವು ಏನು ದುಡ್ಡು ಈಸ್ಕೊಳ್ತೀರಾ, ಫ್ರೀಯಾಗಿ ಸ್ಟಿಚ್ ಮಾಡ್ಕೊಟ್ರು ಪರವಾಗಿಲ್ಲ, ಮಾಡ್ಕೊಡಿ. ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ ನಿಮ್ ಮೇಲೆ ನಿಮ್ಗೆ. ಆವಾಗ ನೀವು ಓಕೆ, ನಾನ್ ಚೆನ್ನಾಗಿ ಮಾಡ್ತಾ ಇದ್ದೀನಿ, ನಂದು ಆಲ್ಮೋಸ್ಟ್ ನಾನೆಲ್ಲ ಸರಿ ಮಾಡ್ಕೊಂಡಿದ್ದೀನಿ, ಕಂಪ್ಲೇಂಟ್ಸ್ ಬಂತು ಅದನ್ನೆಲ್ಲ ನಾನು ಸರಿ ಮಾಡ್ಕೊಂಡಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಾಗ ಆಟೋಮೆಟಿಕ್ ಆಗಿ ಹೋಗಿ ನೀವೇ ಶಾಪ್ ಓಪನ್ ಮಾಡ್ತೀರಾ. ಸೊ ಇದಿಷ್ಟು ನೀವು ಅನುಸರಣೆ ಮಾಡಿದ್ರೆ ಖಂಡಿತ ಟೈಲರಿಂಗ್ ಶಾಪ್ ಓಪನ್ ಮಾಡಿ. ಟೈಲರಿಂಗ್ ಶಾಪ್ ಅಲ್ಲಿ ಯಾವುದೇ ಲಾಸ್ ಇಲ್ಲ, ಚೆನ್ನಾಗಿ ಕೆಲಸ ಚೆನ್ನಾಗಿ ಬರುತ್ತೆ. ನೀವು ಹಾಗೆ ಕೆಲಸ ಚೆನ್ನಾಗಿ ಮಾಡ್ಬೇಕು, ಆಯ್ತಾ? ಇನ್ನೊಂದು ಮೇನ್ ಅಂತ ಅಂದ್ರೆ, ಕೆಲವು ಟೈಲರಿಂಗ್ ಶಾಪ್ ಇಟ್ಬಿಟ್ಟು ಸುಮ್ಮನೆ ಕ್ಲೋಸ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗ್ತಾ ಇರೋದು, ಟ್ರಿಪ್ ಹೊಡಿತಾ ಇರೋದು, ಇದೆಲ್ಲ ಅಂದ್ರೆ ಎನಿ ಟೈಮ್ ವಾರದಲ್ಲಿ 2 ದಿನ 3 ದಿನ ಕ್ಲೋಸ್ ಮಾಡ್ಕೊಂಡಿರೋದು. ಸೊ ಇದನ್ನೆಲ್ಲ ಯಾವ್ದು ಮಾಡಾಗಿಲ್ಲ. ಯಾವುದೇ ಬಿಸ್ನೆಸ್ ಫೀಲ್ಡ್ ಇಳಿದ್ಮೇಲೆ ನಮಗೆ ಪರ್ಸನಲ್ ಟೈಮ್ ಅಂತ ಯಾವ್ದು ಇರಲ್ಲ. ಈಗ ನಾನು ಬೆಳಗ್ಗೆ 9, 9:30ಗೆ ಬಂದ್ರೆ ನೈಟ್ 9 ಗಂಟೆವರೆಗೂ ನಾನು ಶಾಪಲ್ಲೇ ಇರ್ತೀನಿ. ತೀರಾ ಹತ್ರದೋರು ಹೋಗ್ಲೇಬೇಕು ಅಥವಾ ಮದ್ವೆ ಫಂಕ್ಷನ್, ಗ್ರ್ಯಾಂಡ್ ಫಂಕ್ಷನ್ ಹೋಗ್ಲೇಬೇಕು, ಇಲ್ಲಾಂದ್ರೆ ಬೇಜಾರ್ ಮಾಡ್ಕೊಳ್ತಾರೆ. ತುಂಬಾ ಹತ್ರದೋರು ಅಂದ್ರೆ ಮಾತ್ರ ನಾನು ಹೋಗೋದು. ಅದು ಒನ್ ಡೇ, ನಿನ್ನೆ ನೈಟ್ ಹೋದ್ರೆ ಇವತ್ತು ನೈಟ್ ನಾನು ಮನೇಲಿ ಇರ್ತೀನಿ. ಒನ್ ಡೇ, ಒಂದು ದಿನ ರಜೆ ತಗೊಳಕ್ಕೂ ನಾನು ಹಿಂದೆ ಮುಂದೆ ನೋಡ್ತೀನಿ. ಏನಕ್ಕಂದ್ರೆ ನಾನು ಒಪ್ಕೊಂಡಿರ್ತೀನಿ ಬೇರೆಯವ್ರದ್ದು, ಈ ಡೇಟ್ಗೆ ಬನ್ನಿ, ಆ ಡೇಟ್ಗೆ ನಿಮ್ ಬ್ಲೌಸ್ನ ನಾನು ರೆಡಿ ಮಾಡಿರ್ತೀನಿ ಅಂತೇಳಿ ಅವ್ರಿಗೆ ಡೇಟ್ ಕೊಟ್ಟು ಕಳ್ಸಿರ್ತೀನಿ. ಆ ಡೇಟ್ಗೆ ಅವ್ರು ಕಾಯ್ತಿರ್ತಾರೆ. ಒಂದು ಇನ್ನೊಂದು 1000 ರೂಪಾಯಿ ಇನ್ವೆಸ್ಟ್ ಮಾಡಿ ಸ್ಯಾರಿ ತಗೊಳ್ತಾರೆ. ನಿಮ್ಗೆ 700, 800, ಎಂಬ್ರಾಯ್ಡ್ರಿ ಮಾಡ್ಸಿದ್ರೆ 2000, 3000, 4000 ಈ ತರ ಎಲ್ಲ ಚಾರ್ಜ್ ಮಾಡಿ ನಿಮ್ಗೆ ಬ್ಲೌಸ್ ಸ್ಟಿಚ್ ಮಾಡಕ್ ಕೊಟ್ಟಿರ್ತಾರೆ. ಸೊ ಇಷ್ಟೆಲ್ಲ ಮಾಡಿರೋದು ಏನಕ್ಕೆ? ಒಂದ್ ಫಂಕ್ಷನ್ಗೆ ಅವರು ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಹೋಗ್ಬೇಕು ಅಂತ ಹೇಳಿ. ಅಷ್ಟೆಲ್ಲ ಮಾಡಿ ನಿಮ್ಗೆ ಅಷ್ಟೆಲ್ಲ ಅಮೌಂಟ್ ಕೊಟ್ಟು ಅವ್ರ ಡೇಟ್ಗೆ ನೀವು ಬ್ಲೌಸ್ ಕೊಟ್ಟಿಲ್ಲ ಅಂತಂದ್ರೆ ಅವರು ಅಷ್ಟು ಇನ್ವೆಸ್ಟ್ ಮಾಡಿರೋದೇ ವೇಸ್ಟು. ಅವ್ರು ಅಷ್ಟು ಇನ್ವೆಸ್ಟ್ ಮಾಡಿ ಒಂದು ಫಂಕ್ಷನ್ಗೆ ಅಂತ ರೆಡಿ ಮಾಡ್ಕೊಳ್ತಾರೆ ಒಂದ್ ಸ್ಯಾರಿನ, ಆ ಫಂಕ್ಷನ್ಗೆ ಅವ್ರು ಆ ಸ್ಯಾರಿ ಹಾಕೊಳ್ಳೇ ಇಲ್ಲ ಅಂದ್ರೆ, ನೀವು ಆ ಡೇಟ್ಗೆ ಅವ್ರಿಗೆ ಬ್ಲೌಸ್ ಕೊಡ್ಲೇ ಇಲ್ಲ ಅಂದ್ರೆ ವೇಸ್ಟ್. ಮತ್ತೆ ಲೈಫಲ್ಲಿ ಅವ್ರು ನಿಮ್ ಕಡೆ ತಿರುಗಿ ನೋಡಲ್ಲ. ನಮ್ಗೆ ಇವಾಗ ನೋಡಿ, ಹೊಟ್ಟೆ ಹಸಿತಾ ಇದೆ, ಊಟ ಹೊಟ್ಟೆ ಹಸ್ದಾಗ ಊಟ ಸಿಕ್ಕಿದ್ರೆ ಅದಕ್ಕೆ ವ್ಯಾಲ್ಯೂ, ಹೊಟ್ಟೆ ತುಂಬಿದಾಗ ನಮ್ ಮುಂದೆ ಮೃಷ್ಟಾನ್ನ ಭೋಜನ ಇಟ್ರು ನಮ್ಗೆ ತಿನ್ನಕ್ ಮನ್ಸು ಬರಲ್ಲ. ಹಾಗಾಗಿ ಅವ್ರ ಟೈಮ್ಗೆ ನೀವು ಕರೆಕ್ಟ್ ಆಗಿ ಬ್ಲೌಸ್ ಕೊಡ್ಬೇಕು. ಮತ್ತೆ ಅವರು ನಿಮ್ಮನ್ನ ಯಾವುದೇ ಟೈಮಿಗೆ ಬಂದ್ರು ಕ್ಯಾಚ್ ಮಾಡೋ ತರ ಇರ್ಬೇಕು. ಅಂದ್ರೆ ಇಲ್ಲ ಅವ್ರು ಯಾವಾಗ್ಲೂ ಶಾಪಲ್ಲಿ ಇರ್ತಾರೆ, ಎಷ್ಟೊತ್ತಿಗೆ ಹೋದ್ರು ಅವ್ರು ಇರ್ತಾರೆ ಶಾಪಲ್ಲಿ ಅನ್ನೋದು ಕಸ್ಟಮರ್ಸ್ ತಲೆಯಲ್ಲಿ ಇರ್ಬೇಕು. ಸೊ ಈಗ ನೋಡಿ, ನಾನು ಬಂದ್ರೆ ಕೆಲವರು ಲಂಚ್ ಟೈಮ್ಗೆ ಅಂತೇಳಿ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ನಾನು ಹೋಗಲ್ಲ, ನಾನು ಬಾಕ್ಸಲ್ಲಿ ಹಾಕೊಂಡ್ ಬಂದು ಶಾಪಲ್ಲೇ ಕುತ್ಕೊಂಡ್ ತಿಂತೀನಿ. ಎದ್ ಏನಾದ್ರೂ ಆಗ್ಲಿ, ಓಕೆ, ಏನೋ ಒಂದು ಹೊಟ್ಟೆ ತುಂಬಿಸ್ಕೊಂಡ್ರಾಯ್ತು. ಬಟ್ ಎನಿ ಟೈಮ್ ಬಂದ್ರು ಅವ್ರ ಟೈಮಿಂಗ್ಸ್ ಹೇಳಿರ್ತೀನಿ, ಬೆಳಗ್ಗೆ 10 ಗಂಟೆಯಿಂದ ನೈಟ್ 9 ಗಂಟೆವರೆಗೂ ಕಂಪಲ್ಸರಿ ನಾನು ಶಾಪಲ್ಲಿ ಇರ್ತೀನಿ ಅಂತ ಹೇಳ್ತೀನಿ. ಆ ಟೈಮಿಂಗ್ ಅಲ್ಲಿ ಅವ್ರು ಬರ್ತಾರೆ. ಸೊ ಅದಕ್ಕಿಂತ ಮುಂಚೆ ಬಂದ್ರೆ ಅದು ಅವ್ರ ತಪ್ಪಾಗುತ್ತೆ, ಯಾಕಂದ್ರೆ ನಾನು ಟೈಮಿಂಗ್ಸ್ ಹೇಳಿರ್ತೀನಿ. ಇವಾಗ ನಾನು 10 ಗಂಟೆಗೆ ಓಪನ್ ಮಾಡ್ತೀನಿ ಅಂತ ಹೇಳ್ತೀನಿ, ಅವ್ರು 8 ಗಂಟೆಗೆ ಬಂದ್ರೆ ಅದು ಅವ್ರ ಪ್ರಾಬ್ಲಮ್ ಅಲ್ವಾ? ನಾವು ನಮ್ದೇನಿದೆ ನಾವು ಅದನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಇದಿಷ್ಟು ಫಾಲೋ ಮಾಡಿದ್ರೆ 100% ಟೈಲರಿಂಗ್ ಶಾಪ್ ಸಕ್ಸಸ್ಫುಲ್ ಆಗುತ್ತೆ. ನೀವು ಸಕ್ಸಸ್ಫುಲ್ ಟೈಲರ್ ಆಗ್ತೀರಾ, ಎಕ್ಸ್ಪೀರಿಯನ್ಸ್ ಟೈಲರ್ ಆಗ್ತೀರಾ. ನೀವು ಟೈಲರ್ ಕೆಲಸ ಜೊತೆಗೆ ಒಂದಷ್ಟು ಜನಕ್ಕೆ ಟ್ರೈನಿಂಗ್ ಅನ್ನೋದನ್ನ ಕೊಡ್ಬೋದು. ಸೊ ಇದಿಷ್ಟು ಮಾಡ್ಕೊಂಡ್ರೆ ಯಾವ ಕೆಲಸನೂ ಬೇಡ ರೀ. ಯಾರೋ ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ಈ ಕೆಲಸ ಇದೆಯಲ್ಲ, ಮೋಸ್ಟ್ ಡಿಮ್ಯಾಂಡಿಂಗ್ ಕೆಲಸ, ಮೋಸ್ಟ್ ರೆಸ್ಪೆಕ್ಟ್ಫುಲ್ ಕೆಲಸ. ನೀವು ಅವರ ಬ್ಲೌಸ್ನ ತುಂಬಾ ಚೆನ್ನಾಗಿ ನೀಟಾಗಿ ಹೊಲ್ಕೊಟ್ರೆ ತುಂಬಾನೇ ರೆಸ್ಪೆಕ್ಟ್ ಆಗಿ ನಿಮ್ಮನ್ನ ಮಾತಾಡ್ಸ್ತಾರೆ. ಮತ್ತೆ ನೀವು ಕೇಳೋದಕ್ಕಿಂತ ಅಮೌಂಟ್ ಜಾಸ್ತಿನೇ ಕೊಡ್ತಾರೆ ಕೆಲವರು. ಓಪನ್ ಮಾಡಿ, ಇದಿಷ್ಟು ಫಾಲೋ ಮಾಡ್ಕೊಂಡು ಓಪನ್ ಮಾಡಿ, ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.